ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಮಕರ ಸಂಕ್ರಾಂತಿಯ ವಿಶೇಷ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ತುಂಬಾ ಜನ ವೀಕ್ಷಕರು ಕೇಳ್ತಾ ಇದ್ರು, ಗುರುಗಳೇ ಮಕರ ಸಂಕ್ರಾಂತಿ ಹಬ್ಬವನ್ನ ನಾವು ಜನವರಿ 14ಕ್ಕೆ ಆಚರಿಸುವುದೋ ಅಥವಾ 15ನೇ ತಾರೀಕಿಗೆ ಮಾಡುವುದೋ ಅಂತ ಹೇಳಿ ಅದರ ಸಂಪೂರ್ಣ ವಿವರಗಳನ್ನ, ಮಾಹಿತಿಯನ್ನ ಇವತ್ತಿನ ಸಂಚಿಕೆಯಲ್ಲಿ ಶಾಸ್ತ್ರಬದ್ಧವಾಗಿ ನಿಮಗೆ ನಿಖರವಾಗಿ ಮಾಹಿತಿಯನ್ನ ಹೇಳ್ತಾ ಹೋಗ್ತೀನಿ. ಈ ಒಂದು ಸಂಚಿಕೆಯನ್ನ ನೋಡೋದಕ್ಕಿಂತ ಮುಂದುವರ್ಸೋದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಮೊಟ್ಟ ಮೊದಲೇ ಬಾರಿಗೆ jeeth media network ವಾಹಿನಿಯನ್ನ, ಈ ಕಾರ್ಯಕ್ರಮದ ಹೆಸರು ದಾರಿದೀಪ ಮತ್ತು ನನ್ನ ಹೆಸರು sudhendra deshpande guruji ಅಂತ ಹೇಳಿ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಒಂದು ಜಾಯಿನ್ ಎನ್ನುವ ಬಟನ್ ಅನ್ನ ಯೂಟ್ಯೂಬ್ ವಾಹಿನಿಯವರು ನಿಮಗೋಸ್ಕರ ಕಾಣಿಕೆಯಾಗಿ ಕೊಡ್ತಾ ಇದ್ದಾರೆ. ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ಫೀಚರ್ ಅದು. ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ ತಕ್ಷಣ, ಅದನ್ನ ಪ್ರೆಸ್ ಮಾಡಿದ ತಕ್ಷಣ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಜೀತ್ ಮೀಡಿಯಾಗೆ ಮೆಂಬರ್ ಆದ ತಕ್ಷಣ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ಆಧ್ಯಾತ್ಮ, ಜ್ಯೋತಿಷ್ಯ, ನೇರ ಪ್ರಸಾರ, ಸರಳ ವಿರಳ ವಾಸ್ತು, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನ ನೀವು ಮಾತ್ರ ಎಂಜಾಯ್ ಮಾಡ್ಬೋದು ಮೆಂಬರ್ಗಳು. ಅದನ್ನ ಮೆಂಬರ್ ಆಗಿ ಸೌಲಭ್ಯವನ್ನ ಸದುಪಯೋಗ ಪಡಿಸ್ಕೊಳ್ಳಿ. ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಉಡುಗೊರೆಯಾಗಿ ಕೊಡ್ಬೋದು. ಮೆಂಬರ್ಶಿಪ್ ಅನ್ನ ಟ್ರೈ ಮಾಡಿ, ತುಂಬಾ ಇಂಟ್ರೆಸ್ಟಿಂಗ್ ಫೀಚರ್ ಅದು. ಅದು ಅಲ್ಲದೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳಲ್ಲಿ ಒಬ್ಬ ಲಕ್ಕಿ ವಿನ್ನರ್ನ ಗುರುತಿಸಿ ತಿಂಗಳ ಕೊನೆಗೆ ಸ್ಟುಡಿಯೋಗೆ ಕರೆಸಿ ಒಂದು ಹೊಸ ಹೊಸ ಮೊಬೈಲ್ ಫೋನ್ ಕೊಡುವ ಕಾರ್ಯಕ್ರಮ ನಡೀತಾ ಇದೆ. ಅದರ ಅದೃಷ್ಟಶಾಲಿ ವಿಜೇತರಾಗಿ ನೀವು ಹೊರಹೊಮ್ಮಬಹುದು. ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ ವಿಡಿಯೋ ಕೆಳಗಡೆ. ಭಗವಂತನ ನಾಮಸ್ಮರಣೆಯೂ ಆಗುತ್ತೆ, ಜೊತೆಗೆ ಬಹುಮಾನ ಕೂಡ ಗೆಲ್ಲಬಹುದು. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆ ಆರಂಭ ಮಾಡೋಣ. ಮಕರ ಸಂಕ್ರಾಂತಿ ಹಬ್ಬ 14 ಜನವರಿ 14ಕ್ಕೆ ಮಾಡಬೇಕು ಅಥವಾ ಜನವರಿ 15ಕ್ಕೆ ಮಾಡಬೇಕು, ಒಂದು ಪ್ರಶ್ನೆ. ಅದಕ್ಕೆ ಉತ್ತರ ಕೊಡ್ತೀನಿ. ಅದಾದ ಮೇಲೆ ಮಕರ ಸಂಕ್ರಾಂತಿ ಹಬ್ಬದ ದಿನ ನೀವು ಈ 2 ಶಬ್ದವನ್ನ ಹೇಳಲೇಬೇಕು.
ಹೇಳಿದ್ರೆ ವರ್ಷ ಪೂರ್ತಿ ಹಣಕಾಸಿಗೆ ಕೊರತೆ ಆಗೋದಿಲ್ಲ. ಅಂತಹ ರಹಸ್ಯ ಶಬ್ದಗಳನ್ನು ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ವೀಕ್ಷಕರೇ, ಆ ಮಕರ ಸಂಕ್ರಾಂತಿಯ ಹಬ್ಬ ಯಾವ ದಿನ ಅನ್ನೋದನ್ನ ಹೇಳ್ತೀನಿ, 14ಕ್ಕೋ 15ಕ್ಕೋ. ತದನಂತರ ಮಕರ ಸಂಕ್ರಾಂತಿ ಹಬ್ಬದ ದಿನ ಹೇಳುವಂತಹ ಮನಿ ಮ್ಯಾಗ್ನೆಟ್, ಹಣವನ್ನ ಆಯಸ್ಕಾಂತದಂತೆ ಎಳೆಯುವ 2 ಸ್ವಿಚ್ ವರ್ಡ್ಗಳನ್ನ ಹೇಳ್ತೀನಿ. ಅದನ್ನ ನೀವು ಮಕರ ಸಂಕ್ರಾಂತಿ ಹಬ್ಬದ ದಿನ ತಪ್ಪದೆ ಹೇಳ್ಕೊಳ್ಳಿ, ಮಿಸ್ ಮಾಡಬೇಡಿ. ಯಾಕೆಂದ್ರೆ ಈ ಸಂಕ್ರಾಂತಿ ದಿನ ನೀವು ತಪ್ಪಿದ್ರೆ ಮತ್ತೆ ಮುಂದೆ ಒಂದು ವರ್ಷ ಕಾಯ್ಬೇಕು ಸಂಕ್ರಾಂತಿ ಬರೋವರೆಗೂ. ಅದಕ್ಕೋಸ್ಕರ ತುಂಬಾ ಇಂಟ್ರೆಸ್ಟಿಂಗ್ ಆದಂತಹ ಸಂಚಿಕೆ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಮೊದಲನೇ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಮಕರ ಸಂಕ್ರಾಂತಿ ಹಬ್ಬವನ್ನ ಯಾವತ್ತು ಆಚರಿಸಬೇಕು? ಜನವರಿ 14ಕ್ಕೋ ಈ ವರ್ಷ ಅಥವಾ ಜನವರಿ 15ಕ್ಕೋ? ನೋಡಿ, ಶಾಸ್ತ್ರಗಳಲ್ಲಿ ಸ್ಪಷ್ಟವಾಗಿ ಏನು ಉಲ್ಲೇಖ ಮಾಡಿದ್ದಾರೆ ಅಂದ್ರೆ, ಸೂರ್ಯ ಧನುರಾಶಿಯಲ್ಲಿ ಏನು ಇರ್ತಾರೆ ಈ ಒಂದು ತಿಂಗಳಲ್ಲಿ, ಈ ಒಂದು ಶೂನ್ಯ ಮಾಸ, ಧನುರ್ಮಾಸ ಅಂತ ಏನು ಹೇಳ್ತೀವಿ, ಧನುರಾಶಿಯಿಂದ ಮಕರ ರಾಶಿಗೆ ರಾಶಿ ಪರಿವರ್ತನೆಯಾಗುವಂತಹ ಸಮಯ ಏನಿರುತ್ತೆ ಅಲ್ಲಿಂದ ಮಕರ ಸಂಕ್ರಾಂತಿ ಹಬ್ಬದ ನಿರ್ಣಯ ಆಗುತ್ತೆ. ಈ ವರ್ಷ ಏನಾಗಿದೆ, 2026ಕ್ಕೆ ನಾಳೆ ಅಂದರೆ ಜನವರಿ 14ನೇ ತಾರೀಕಿಗೆ ರಾತ್ರಿ 9:38 ಸೂರ್ಯ ಧನುರಾಶಿಯಿಂದ ಮಕರ ರಾಶಿಗೆ ಪರಿವರ್ತನೆ ಆಗ್ತಾ ಇದೆ. ಹಾಗಾಗಿ ರಾತ್ರಿ ಸೂರ್ಯ ಧನುರಾಶಿಯಿಂದ ಮಕರ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ರಾತ್ರಿ ಹೊತ್ತಿನಲ್ಲಿ ರಾಶಿ ಪರಿವರ್ತನೆ ಆದರೆ ಸೂರ್ಯಂದು ಧನುರಾಶಿಯಿಂದ ಮಕರ ರಾಶಿಗೆ, ಆ ರಾತ್ರಿ ನಾವು ಸ್ನಾನ ದಾನಾದಿಗಳನ್ನ ಮಾಡಬಾರದು ಅಂತ ಶಾಸ್ತ್ರಗಳಲ್ಲಿ ಸಂಪೂರ್ಣ ಕಟ್ಟುನಿಟ್ಟಾಗಿ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ. ಹಾಗಾಗಿ ನಾಳೆ ನಾವು ಸಂಕ್ರಾಂತಿ ಹಬ್ಬವನ್ನ ಆಚರಣೆ ಮಾಡೋದಿಲ್ಲ. ಯಾಕೆ ಅಂದ್ರೆ ರಾಶಿ ಪರಿವರ್ತನೆ, ಸೂರ್ಯ ರಾಶಿ ಪರಿವರ್ತನೆ ಮಾಡುವುದೇ ನಾಳೆ ರಾತ್ರಿ 9:38. 9:38 ಅಂದ್ರೆ ಸೂರ್ಯಾಸ್ತ ಆಗಿರುತ್ತೆ. ಸೂರ್ಯಾಸ್ತ ಆದ ನಂತರ ನಾವು ಸ್ನಾನ ಪೂಜಾದಿಗಳು ದಾನಗಳನ್ನ ಮಾಡ್ಲಿಕ್ಕೆ ಬರೋದಿಲ್ಲ. ನೆಕ್ಸ್ಟ್ ಡೇ ಸೂರ್ಯ ಉದಯ ಆಗೋವರೆಗೂ ಕಾಯಲೇಬೇಕು. ಸೂರ್ಯ ಉದಯ ಆಗೋವರೆಗೂ ಕಾಯಲೇಬೇಕು ಅಂದ್ರೆ ಜನವರಿ 15 ಬಂದಿರುತ್ತೆ. ಹಾಗಾಗಿ ಜನವರಿ 15ನೇ ತಾರೀಕಿಗೆ ಮಕರ ಸಂಕ್ರಾಂತಿ ಹಬ್ಬವನ್ನ ಆಚರಣೆ ಮಾಡಿ, ಇದು ಶಾಸ್ತ್ರ ಹೇಳುವಂಥದ್ದು. ಹಾಗಾಗಿ ಹಬ್ಬ ನಾಳೆ ಇರೋದಿಲ್ಲ, ನಾಡಿದ್ದಿರುತ್ತೆ. ಅಂದ್ರೆ ಜನವರಿ 15ನೇ ತಾರೀಕಿಗಿರುತ್ತೆ. ಜನವರಿ 15ನೇ ತಾರೀಕಿಗೆ ನೀವು 2 ಸ್ವಿಚ್ ವರ್ಡ್ಗಳನ್ನ ಹೇಳಿ ತಪ್ಪದೆ. ಅದು ಯಾವುದು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಒಂದು ಅನೌನ್ಸ್ಮೆಂಟ್ ಇದೆ ವೀಕ್ಷಕರೇ. ಜನವರಿ 15ನೇ ತಾರೀಕಿಗೆ ಮಹಾಲಕ್ಷ್ಮಿ ಮಹಾಕುಬೇರ ಯಾಗವನ್ನ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಜನವರಿ 15ನೇ ತಾರೀಕಿಗೆ ಅಮೃತ ಸಿದ್ಧಿ ಯೋಗ ಬಿದ್ದಿದೆ ಮತ್ತು ಮಕರ ಸಂಕ್ರಾಂತಿ ಹಬ್ಬ ಎರಡೂ ರಾಜಯೋಗ ರೂಪುಗೊಳ್ತಾ ಇದೆ. ಆ ರಾಜಯೋಗದಲ್ಲಿ ಸಹಸ್ರಾರು ಸಹಸ್ರಾರು ಲಕ್ಷಾಂತರ ಸಂಖ್ಯೆಯಲ್ಲಿ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಪೂಜೆಗಿಡಿಸ್ತಾ ಇದ್ದೀನಿ. ಈ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಯಾರು ಜನವರಿ 15ನೇ ತಾರೀಕು ಮಕರ ಸಂಕ್ರಾಂತಿ ಮತ್ತು ಅಮೃತ ಸಿದ್ಧಿಯೋಗ ಬಿದ್ದಂತಹ ರಾಜಯೋಗದ ದಿನ ನೀವು ಪೂಜೆಗಿಡಿಸಿ ನಿಮ್ಮ ಮನೆಗೆ ತರಿಸ್ಕೋತೀರಿ. 30ರಿಂದ 40 ದಿವಸ ಆದಮೇಲೆ ಮನೆಗೆ ಕಳಿಸ್ಕೊಡ್ತೀನಿ. ಸಾಲ ನಿಮ್ಮ ಜೀವನದಿಂದ ಕಿತ್ತಿ ಓಡಿ ಹೋಗುತ್ತೆ. ಅಪಾರ ಪ್ರಮಾಣದಲ್ಲಿ ಹಣ ಗಳಿಸ್ತೀರಾ, ವ್ಯಾಪಾರ ವ್ಯವಹಾರ ಚೆನ್ನಾಗಿ ನಡೆಯುತ್ತೆ, ಮನೆಯಲ್ಲಿ ಮದುವೆ ಸೆಟ್ ಆಗುತ್ತೆ, ಮಕ್ಕಳಿಗೆ ಸಂತಾನ ಪ್ರಾಪ್ತಿ ಆಗುತ್ತೆ, ಸೈಟ್ ಕೊಂಡ್ಕೊಳ್ತೀರಾ, ವಾಹನ ಕೊಂಡ್ಕೊಳ್ತೀರಾ, ಗಂಡ ನೀವು ಹೇಳಿದ ಮಾತನ್ನ ಕೇಳ್ತಾರೆ ಅಥವಾ ಗಂಡ ಹೆಂಡತಿಯ ಜೊತೆಗೆ ದಾಂಪತ್ಯ ಚೆನ್ನಾಗಿರುತ್ತೆ, ಮಕ್ಕಳು ನೀವು ಹೇಳಿದ ಮಾತನ್ನ ಕೇಳ್ತಾರೆ, ಮಕ್ಕಳಿಗೆ ನೀವು ಯಾವ ಸ್ಕೂಲ್ ಕಾಲೇಜಲ್ಲಿ ಅಡ್ಮಿಷನ್ಸ್ ಬಯಸ್ತೀರಾ ಅದೇ ಸ್ಕೂಲ್ ಕಾಲೇಜಲ್ಲಿ ಅಡ್ಮಿಷನ್ ಸಿಗುತ್ತೆ, ನೀವು ಕೈ ಮಾಡಿ ತೋರಿಸಿದಂತ ಸೈಟ್ ನಿಮಗೆ ಸಿಗುತ್ತೆ, ನೀವು ಇಚ್ಛೆ ಪಟ್ಟಂತ ವಾಹನ ನಿಮಗೆ ಸಿಗುತ್ತೆ. ಅಷ್ಟೈಶ್ವರ್ಯ ಲಕ್ಷ್ಮಿ ಮನೆಯಲ್ಲಿ ಸಂತೃಪ್ತಿಯಿಂದ ನಲದಾಡ್ತಾಳೆ. ಅಂತಹ ಹಣ ಆಕರ್ಷಣೆ ಮಾಡುವಂತ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಇದನ್ನ ನೀವು ಮನೆಯಲ್ಲಿಟ್ಟು ಪೂಜೆ ಮಾಡಿ. ಸ್ವಂತ ಮನೆಯಲ್ಲಿದ್ರೂ ಪೂಜೆ ಮಾಡ್ಬೋದು, ಬಾಡಿಗೆ ಮನೆಯಲ್ಲಿದ್ರೂ ಪೂಜೆ ಮಾಡ್ಬೋದು, ಸ್ಕೂಲು, ಕಾಲೇಜು, ಹಾಸ್ಪಿಟಲ್ಲು, ವ್ಯಾಪಾರದ ಸ್ಥಳ, ಆಫೀಸು ಎಲ್ಲ ಕಡೆ ಇಟ್ಟು ಪೂಜೆ ಮಾಡ್ಬೋದು ದೇವರ ಸ್ಥಾನದಲ್ಲಿ. ಇದನ್ನ ನೀವು ನಿಮ್ಮ ಹೆಸರಿನಲ್ಲಿ ಇದೇ ಜನವರಿ 15ನೇ ತಾರೀಕು ಮಕರ ಸಂಕ್ರಾಂತಿಯ ದಿನ ಇಟ್ಟು ಹೋಮದಲ್ಲಿಟ್ಟು ಪೂಜೆ ಮಾಡಿಸ್ಕೋಬೇಕು ಅಂತಂದ್ರೆ ನೋಡ್ಕೊಳ್ಳಿ, ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಹಣವನ್ನ ಮ್ಯಾಗ್ನೆಟ್ ತರ ಎಳೆಯುತ್ತೆ. ಇದನ್ನ ನೀವು ಪೂಜೆಗಿಟ್ಟು ಹೋಮದಲ್ಲಿಟ್ಟು ನಿಮ್ಮ ಮನೆಗೆ ತರಿಸ್ಕೋಬೇಕು ಅಂದ್ರೆ ನಂಬರ್ ತೋರಿಸ್ತೀನಿ. ಈಗಲೇ ಸುವರ್ಣ ಅವಕಾಶ ಬಂದಿದೆ, ಬಂಗಾರದಂತ ಅವಕಾಶ. ಈಗಲೇ ಈ ನಂಬರಿಗೆ ನೀವು ಒಂದು ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡು live ನೇರ ಪ್ರಸಾರ ನೋಡಿದ ನಂತರ ಪಟ್ಟಂತ ಮೆಸೇಜ್ ಮಾಡಿ, ನನಗೂ ಶ್ರೀಚಕ್ರ ಯಂತ್ರ ಬೇಕು ಅಂತ. ಅಂದ್ರೆ ನಮ್ಮ ತಂಡ ಜನವರಿ 15ಕ್ಕೆ ಏನು ಲಕ್ಷ್ಮೀ ಕುಬೇರ ಯಾಗ ಮಾಡ್ತಾ ಇದ್ದೀನಿ, ಅದರಲ್ಲಿ ನಿಮ್ಮ ಹೆಸರಲ್ಲಿ ಪೂಜೆಗಿಟ್ಟು 30ರಿಂದ 40 ದಿವಸ ಆದ್ಮೇಲೆ ಮನೆಗೆ ಕಳಿಸುತ್ತೆ ವೀಕ್ಷಕರೇ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ, ಇನ್ನೂ ಒಂದ್ಸಲ ತೋರಿಸ್ತೀನಿ ನಿಮ್ಮ ಅನುಕೂಲಕ್ಕೆ. ಶ್ರೀಚಕ್ರ ಬೇಕು ಅಂತ ಈ ನಂಬರಿಗೆ ಹಾಕಿ ವೀಕ್ಷಕರೇ. ಈಗ ಮಕರ ಸಂಕ್ರಾಂತಿಯ ದಿನ ಯಾವ ಎರಡು ಮನಿ ಮ್ಯಾಗ್ನೆಟ್ ಸ್ವಿಚ್ ವರ್ಡ್ ಹೇಳಬೇಕು ಅಂತ ಹೇಳ್ಕೊಡ್ತೀನಿ. ಮಕರ ಸಂಕ್ರಾಂತಿಯ ದಿನ ನೀವು ಏಳಬೇಕಾದಂತಹದ್ದು ಅಂದ್ರೆ ಜನವರಿ 15ನೇ ತಾರೀಕಿಗೆ ಸೂರ್ಯ ಉದಯ ಆಗೋದಕ್ಕಿಂತ ಮುಂಚೆನೇ ಏಳಬೇಕು. ಅಕಸ್ಮಾತ್ ಯಾರಾದರೂ ಕೂಡ ವಯೋವೃದ್ಧರಿದ್ದರೆ, ಚಿಕ್ಕ ಮಕ್ಕಳಿದ್ದರೆ, ಗರ್ಭಿಣಿ ಸ್ತ್ರೀಯರಿದ್ದರೆ ಈ ಒಂದು ನಿಯಮದಿಂದ ಹೊರಗಡೆ ಬರ್ತೀರಿ. ಯಾಕೆಂದ್ರೆ ಪಾಪ ನೀವು ರಿಸ್ಕ್ ತಗೊಳ್ಳೋದು ಬೇಡ, ಮೆಡಿಸಿನ್ಸ್ ತಗೊಂಡಿರ್ತೀರಾ, ಡಾಕ್ಟರ್ ನಿಮಗೆ ರೆಸ್ಟ್ ಮಾಡಕ್ ಹೇಳಿರ್ತಾರೆ, ಗರ್ಭಿಣಿಯರು ಇರ್ತೀರಾ, ಚಿಕ್ಕ ಮಕ್ಕಳಿರ್ತಾರೆ, ಅಂಥವ್ರನ್ನ ಬಿಟ್ಟು ಯಾರು ನೀವು ಗುರುಗಳೇ ಓಕೆ ನಾವು ಸದೃಢರಾಗಿದ್ದೀವಿ, ನಾವು ರೆಮಿಡಿ ಮಾಡ್ತೀವಿ ಅನ್ನೋಂಥವ್ರು ಏನ್ ಮಾಡಿ, ಸೂರ್ಯೋದಯದಕ್ಕಿಂತ ಮುಂಚಿತವಾಗಿ ಎದ್ಬಿಟ್ಟು ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಬಿಸಿ ನೀರಿನ ಸ್ನಾನ ಮಾಡ್ಕೊಳ್ಳಿಯಪ್ಪ. ಚಳಿ ನೀರು, ಈಗ ಚಳಿಗಾಲ ಸಂಪೂರ್ಣವಾಗಿ ಜಾಸ್ತಿ ಪ್ರಮಾಣದಲ್ಲಿದೆ, ಹಾಗಾಗಿ ತಣ್ಣೀರಿನ ಸ್ನಾನಕ್ಕೆ ಕೈ ಹಾಕಬೇಡಿ. ಯಾರೋ ಹೊತ್ತು ನದಿ ಸ್ನಾನ ಮಾಡ್ತಾರೋ ಅವರಿಗೆ ಈ ನಿಯಮ ಅನ್ವಯ ಆಗೋದಿಲ್ಲ. ಯಾಕೆಂದ್ರೆ ಅವ್ರು ಹೇಗೆ ನದಿ ನೀರಲ್ಲಂತೂ ನದಿಯಲ್ಲಂತೂ ನಮಗೆ ಬಿಸಿನೀರು ಸಿಗೋದಿಲ್ಲ, ಅದು ನೈಸರ್ಗಿಕವಾಗಿ ಏನ್ ನೀರಿರುತ್ತೆ ಅದರಲ್ಲಿ ಸ್ನಾನ ಮಾಡ್ಕೋತಾರೆ. ಮನೆಯಲ್ಲಿ ಮಾಡ್ಕೋತೀರಿ ಅಂದ್ರೆ ಬಿಸಿನೀರಲ್ಲಿ ಸ್ನಾನ ಮಾಡಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ಬಿಟ್ಟು ಸ್ನಾನ ಮಾಡಿಕೊಂಡು ಈ ಎರಡು ಮ್ಯಾಗ್ನೆಟಿಕ್ ಸ್ವಿಚ್ ವರ್ಡ್ ಹೇಳಿ. ಆದರೆ ಬ್ರಾಹ್ಮಿ ಮುಹೂರ್ತ ಅಂದ್ರೆ ನಿಮಗೆ 3:30ರಿಂದ 5:30 ಒಳಗಡೆ ಕಂಪ್ಲೀಟ್ ಆಗುತ್ತೆ. ಇಲ್ಲ ಗುರುಗಳೇ ನಮಗೆ ಹೇಳಕ್ಕಾಗಲ್ಲ ಅಂದ್ರೆ ಅಟ್ಲೀಸ್ಟ್ ಸೂರ್ಯ ಉದಯ ಆಗೋದಕ್ಕಿಂತ ಮುಂಚಿತವಾಗಿ ಆದರೂ ಎದ್ದೇಳಬೇಕು. ಸೂರ್ಯ ನಿಮ್ಮನ್ನ ಸ್ವಾಗತಿಸಬಾರ್ದು. ಸೂರ್ಯ ಹುಟ್ಟೋದ್ರೊಳಗಡೆ ನಾವು ಎದ್ದು ಕೈ ಮುಗಿಬೇಕು ಸೂರ್ಯನಿಗೆ. ಅಂದಾಗ ಈ ಒಂದು ಮ್ಯಾಗ್ನೆಟಿಕ್ ಸ್ವಿಚ್ ವರ್ಡ್ನ ಫಲ ಸಿಗುತ್ತೆ. ಯಾವಾಗ ಈ ಸ್ವಿಚ್ ವರ್ಡ್ ಹೇಳ್ಕೋಬೇಕಪ್ಪ ಅಂದ್ರೆ, ನೀವು ಹಾಸಿಗೆಯಿಂದ ಏಳ್ತೀರಾ ಯಾವತ್ತು? ಈ ಒಂದು ಮಕರ ಸಂಕ್ರಾಂತಿಯ ದಿನ ಜನವರಿ 15ನೇ ತಾರೀಕು ಬೆಳಗ್ಗೆ ಹಾಸಿಗೆಯಿಂದ ಎದ್ದ ತಕ್ಷಣ ಕಾಲನ್ನ ನೆಲದ ಮೇಲೆ ಇಡೋದು ಬೇಡ. ಇನ್ನು ಹಾಸಿಗೆಯಲ್ಲೇ ಕೂತ್ಕೊಂಡು ಎರಡೂ ಹಸ್ತವನ್ನ ಒಂದಕ್ಕೆ ಒಂದು ಉಜ್ಜುತ್ತಾ ಹೀಗೆ ಶಾಖವನ್ನ ಮಾಡಿಕೊಂಡು ಕಣ್ಣಿಗೆ ಒತ್ಕೋಬೇಕು. ಕಣ್ಣಿಗೆ ಒತ್ಕೊಂಡು, ಕಣ್ಣು ಮುಚ್ಕೊಂಡು ಕಣ್ಣಿಗೆ ಒತ್ಕೊಂಡು ಎರಡೂ ಕೈಯನ್ನ ಓಪನ್ ಮಾಡಿ ಕೈ ನೋಡ್ತಾ ಹಸ್ತವನ್ನ ನೋಡ್ತಾ ನೋಡ್ತಾ ಕರಾಗ್ರೇ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮೂಲೇ ತು ಗೋವಿಂದಃ ಪ್ರಭಾತೆ ಕರದರ್ಶನಂ. ಈ ಮಂತ್ರ ಹೇಳ್ಕೊಳ್ಳಿ. ಇನ್ನೂ ಎರಡು ಸ್ವಿಚ್ ವರ್ಡ್ ಕೊಡ್ತೀನಿ. ಹೊಸದಾಗಿ ನೋಡ್ತಾ ಇದ್ದೀರಿ ಅಂದ್ರೆ ಮಂತ್ರ ಬರ್ಕೊಳ್ಳಿ, ನಿಧಾನಕ್ಕೆ ಹೇಳ್ತೀನಿ. ಕೈಯನ್ನ ಉಜ್ಜಿ ಶಾಖ ಕೊಟ್ಕೊಂಡು ಕಣ್ಣ ಮೇಲೆ ಇಟ್ಕೊಂಡು ಕರಾಗ್ರೆ ಬರ್ಕೊಂಡ್ರಾ? ಕರಾಗ್ರೆ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮೂಲೇ ತು ಗೋವಿಂದಃ. ಕರಾಗ್ರೆ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮೂಲೇ ತು ಗೋವಿಂದಃ, ಪ್ರಭಾತೆ ಕರದರ್ಶನಂ. ಈ ಮಂತ್ರ ಹೇಳ್ಬಿಟ್ಟು ಏನ್ ಮಾಡ್ಬೇಕು ಅಂದ್ರೆ ಕೈಯನ್ನ ಓಪನ್ ಇಟ್ಕೊಂಡು, ಯೂನಿವರ್ಸ್ ಭಗವಂತ ನನಗೆ ನೀನು ಏನನ್ನ ಕೊಟ್ಟಿದ್ದೀಯಾ, ಚಿಕ್ಕದ್ರಿಂದ ಹಿಡಿದು ದೊಡ್ಡದರವರೆಗೂ ಕೂಡ, ಅದಕ್ಕೆ ನಾನು ನಿನಗೆ ಚಿರಋಣಿಯಾಗಿದ್ದೀನಿ, ಕೃತಜ್ಞನಾಗಿದ್ದೀನಿ.
ನಾನು ಹಣ ಎಳೆಯುವ ಮ್ಯಾಗ್ನೆಟ್ ಆಗಿದ್ದೀನಿ. ಹಣ ನನ್ನ ಹುಡುಕಿ ಬರ್ತಾ ಇದೆ. ಕ್ಷಣ ಕ್ಷಣಕ್ಕೂ ಕ್ಷಣ ಕ್ಷಣಕ್ಕೂ ಹಣ ನನ್ನ ಹುಡುಕಿ ಬರ್ತಾ ಇದೆ. ನಾನು ಹಣ ಎಳೆಯುವ ಮ್ಯಾಗ್ನೆಟ್ ಆಗಿದ್ದೀನಿ. ನಾನು ಹಣ ಇಡುವಂತಹ ಬೀರು, ತಿಜೋರಿ, ಖಜಾನೆ ಏನಿದೆ ಅಲ್ಲಿ ಹಣ ಇಟ್ಟಿದ್ದೀನಿ, ಸಾಕಷ್ಟು ಹಣ ಇಟ್ಟಿದ್ದೀನಿ. ನಾನು ಹಣ ಇಡುವಂತಹ ಪ್ಯಾಕೆಟ್, ಜೇಬು, purse, wallet, vanity bag, bank account, ಅದರಲ್ಲಿ ಸಾಕಷ್ಟು ಹಣ ಇಟ್ಟಿದ್ದೀನಿ. ನಾನು ಸಾಕಷ್ಟು ಶ್ರೀಮಂತ ಆಗಿದ್ದೀನಿ. I am rich, I am rich, I am rich. Golden sunrise, golden sunrise, golden sunrise ಅಂತ ಹೇಳಿ ನಿಮ್ಮ ಕಾಲನ್ನ ಮಂಚದ ಕೆಳಗಿಡಬೇಕು. ಒಂದೊಂದು ಸ್ವಿಚ್ ವರ್ಡ್ ಅನ್ನ 3 ಸಲ ಹೇಳಬೇಕು. I am rich, I am rich, I am rich. Golden sunrise, golden sunrise, golden sunrise. ಇದನ್ನ ಮೂರ್ ಮೂರ್ ಸಲ ಹೇಳಿ ಭೂಮಿ ಅಂದ್ರೆ ಕಾಲನ್ನ ನೀವು ನೆಲದ ಮೇಲೆ ಇಡ್ತೀರಾ. ನೆಲದ ಮೇಲೆ ಇಟ್ಟಾಗ ಹಣೆಯನ್ನ ಭೂಮಿಗೆ ಮುಟ್ಟಿಸಿ, ಅಮ್ಮ ಭೂಮಿ ತಾಯಿ, ನಿನ್ನ ಮೇಲೆ ಪಾದವನ್ನ ಸ್ಪರ್ಶ ಮಾಡ್ತಾ ಇದ್ದೀನಿ, ದಯಮಾಡಿ ನನ್ನನ್ನು ಕ್ಷಮಿಸಬೇಕು ಅಂತ ಹೇಳಿ ಮಕರ ಸಂಕ್ರಾಂತಿ ಹಬ್ಬದ ದಿನವನ್ನ ಆಚರಣೆಯನ್ನ ಆರಂಭ ಮಾಡಿ. ಅಲ್ಲಿಂದ ನೇರವಾಗಿ ನೀವು ಬಾತ್ರೂಮ್ಗೆ ಹೋಗ್ತೀರಾ, ಹಲ್ಲುಜ್ಜೋದು, ನಿಮ್ಮ ನಿತ್ಯ ಕರ್ಮಗಳು, ಸ್ನಾನ, ಪೂಜೆ ಎಲ್ಲವನ್ನ ಶುರು ಮಾಡಿ. ಈ ಒಂದು ಸಂಕ್ರಾಂತಿಯ ದಿನ ಈ ಎರಡು ಸ್ವಿಚ್ ವರ್ಡ್ ಹೇಳ್ಕೊಂಡು ನೋಡಿ. ಹಾಸಿಗೆಯಿಂದ ಕೆಳಗಿಳಿಯೋದಕ್ಕಿಂತ ಮುಂಚೆ, ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆನೆ ಹೇಳಬೇಕು, ಸೂರ್ಯ ಹುಟ್ಟಿದ ಮೇಲಲ್ಲ. ನೀವು ಸೂರ್ಯ ಹುಟ್ಟಿದ ಮೇಲೆ ಎದ್ಬಿಟ್ಟು ಈ ಸ್ವಿಚ್ ವರ್ಡ್ ಹೇಳಿದ್ರೆ ಅದು ವರ್ಕೌಟ್ ಆಗಲ್ಲ. ಯಾಕೆಂದ್ರೆ ಗೋಲ್ಡನ್ ಸನ್ರೈಸ್ ಅಂತ ಹೇಳಿರ್ತೀವಿ, ನನ್ನ ಜೀವನದಲ್ಲಿ ಬಂಗಾರದ ಸೂರ್ಯ ಉದಯ ಆಗ್ತಾ ಇದೆ ಅಂತ ಹೇಳಿರ್ತೀವಿ. ನಾವು ಹಾಸಿಗೆಯಲ್ಲಿ ಮಲಗಿರ್ತೀವಿ, ಸೂರ್ಯ ಆಗ್ಲೇ ಉದಯ ಆಗ್ಬಿಟ್ಟಿರುತ್ತೆ, ಇದು ವರ್ಕ್ ಆಗಲ್ಲ ಇದು. ಸೊ ಹಾಗಾಗಿ ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆನೆ ಎದ್ಬಿಟ್ಟು ನೀವು ಕರಾಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೇತು ಗೋವಿಂದ, ಪ್ರಭಾತೆ ಕರದರ್ಶನಂ ಅಂತ ಹೇಳಿ ನಾನು ಹೇಳಿದ ಅಫರ್ಮೇಷನ್ ಅನ್ನ ಹೇಳಿಬಿಟ್ಟು ನೀವು I am rich, I am rich, I am rich, golden sunrise, golden sunrise, golden sunrise ಅಂತ ಹೇಳಿ ಭೂಮಿ ಮೇಲೆ ಪಾದ ಇಟ್ಟು ನೆಲದ ಮೇಲೆ ಹಣೆ ಮುಟ್ಟಿಸಿ ಭೂಮಿ ತಾಯಿಗೆ ನಮಸ್ಕಾರ ಮಾಡಿ, ಅಮ್ಮ ಭೂಮಿ ತಾಯಿ ನಿನ್ನ ಮೇಲೆ ಕಾಲಿಟ್ಟಿದ್ದೀನಿ, ಕ್ಷಮಸಮ್ಮ, ಇವತ್ ನನ್ನ ದಿನಾಚರಣೆಯನ್ನ ಆರಂಭ ಮಾಡ್ತೀನಿ ಅಂತ ಹೇಳಿ ಆರಂಭ ಮಾಡ್ಕೊಳ್ಳಿ. ಮಕರ ಸಂಕ್ರಾಂತಿಯ ದಿನ ಯಾರು ಈ ಎರಡು ಸ್ವಿಚ್ ವರ್ಡ್ಗಳನ್ನ ಹೇಳ್ತೀರಿ, ಸೂರ್ಯೋದಯಕ್ಕಿಂತ ಮುಂಚೆ, ಹಾಸಿಗೆಯಿಂದ ಇಳಿಯೋಕ್ಕಿಂತ ಮುಂಚೆ ಬರೆದಿಟ್ಕೊಳ್ಳಿ. ವರ್ಷ ತುಂಬುವಷ್ಟರಲ್ಲಿ ಈ ಮಕರ ಸಂಕ್ರಾಂತಿ ಹಬ್ಬದ ದಿನದಿಂದ ಹಿಡಿದು ಮುಂದಿನ ವರ್ಷ ಮಕರ ಸಂಕ್ರಾಂತಿಯ ಒಳಗೆ, ಒಂದು ವರ್ಷದ ಒಳಗೆ ಅಪಾರ ಪ್ರಮಾಣದಲ್ಲಿ ನೀವು ಹಣವನ್ನು ಗಳಿಸ್ತೀರಾ, ಶ್ರೀಮಂತಿಕೆ ಬರುತ್ತೆ, ಕೆಲಸ ಕಾರ್ಯ ಎಲ್ಲ ಚೆನ್ನಾಗಿ ನಡೆಯುತ್ತೆ. ವೀಕ್ಷಕರೇ, ಇದು ಸಿದ್ಧ ಅನುಭವ. ಇದನ್ನ ಲಕ್ಷಾಂತರ ಜನರ ಕೈಯಲ್ಲಿ ಮಾಡಿಸಿ ಗೆಲ್ಸಿದ್ದೀನಿ. ಹಾಗಾಗಿ ಇದಕ್ಕೆ ಸಪೋರ್ಟಿವ್ ಆಗಿ ವೀಕ್ಷಕರೇ, ಜನೆವರಿ 15ನೇ ತಾರೀಕಿಗೆ ಮಕರ ಸಂಕ್ರಾಂತಿ ಹಬ್ಬ ಇದೆ. ಅವತ್ತು ಅಮೃತ ಸಿದ್ಧಿ ಯೋಗ ಬಿದ್ದಿದೆ. ಅವತ್ತಿನ ದಿನ ಸದುಪಯೋಗ ಪಡಿಸ್ಕೊಳ್ಳಿಕ್ಕೆ ವೀಕ್ಷಕರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಲಕ್ಷಾಂತರ ಸಂಖ್ಯೆಯಲ್ಲಿ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನು ಪೂಜೆಗಿಡಿಸ್ತಾ ಇದ್ದೀನಿ ಮಹಾಲಕ್ಷ್ಮಿ ಕುಬೇರ ಯಾಗದಲ್ಲಿ. ಇದನ್ನ ನಿಮ್ಮ ಹೆಸರಿನಲ್ಲಿ ಅವತ್ತು ಪೂಜೆಗಿಡಿಸ್ಕೋಬಹುದು. 30ರಿಂದ 40 ದಿವಸ ಆದ್ಮೇಲೆ ನಿಮ್ಮ ಮನೆಗೆ ಬರುತ್ತೆ. ಯಾರು ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಜೀತ್ ಮೀಡಿಯಾದಲ್ಲಿ ಯಾಗದಲ್ಲಿಟ್ಟು ಮಕರ ಸಂಕ್ರಾಂತಿ ದಿನ ಮನೆಗೆ ತರಿಸ್ಕೋತೀರಿ, 30-40 ದಿವಸ ಪೂಜೆ ಸಿದ್ಧಿ ಪೂಜೆ ಮಾಡಿಸ್ಕೊಂಡು ನಿಮ್ಮ ಎಲ್ಲ ಸಾಲ ತೀರುತ್ತೆ, ನೀವು ಕೇಳಿದ್ದು ಸಿಗುತ್ತೆ ವೀಕ್ಷಕರೇ. ಜೀತ್ ಮೀಡಿಯಾದಲ್ಲಿ ಅಧಿಕೃತವಾಗಿ ಸಿಗುವಂತಹ ಶ್ರೀಚಕ್ರ ಬೇಕು ಅಂತಂದ್ರೆ ಈಗಲೇ ಈ ನಂಬರ್ಗೆ ಮೆಸೇಜ್ ಮಾಡಿ, ನನಗೂ ಶ್ರೀಚಕ್ರ ಯಂತ್ರ ಬೇಕು, ಮಕರ ಸಂಕ್ರಾಂತಿ ದಿನ ಪೂಜೆಗಿಡಿಸಿ ಅಂತ ಹೇಳಿ ಇದಕ್ಕೆ ಮೆಸೇಜ್ ಹಾಕಿ. ಇಮಿಡಿಯೇಟ್ಲಿ ನಮ್ಮ ತಂಡ ರೆಸ್ಪಾನ್ಸ್ ಮಾಡುತ್ತೆ. ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ ವೀಕ್ಷಕರೇ. ಮತ್ತೆ ನಾಳೆ ಮಕರ ಸಂಕ್ರಾಂತಿಯ ವಿಶೇಷ ವಿಭಿನ್ನ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಯಾಕೆಂದ್ರೆ ಹಬ್ಬ ನಾಡಿದ್ದಿದೆ ಬಿಡಿ, ಜನವರಿ 15ಕ್ಕೆ. ನಾಳೆ ಏನು ಹಬ್ಬ ಇಲ್ಲ, ನಾಡಿದ್ದಿದೆ. ಹಾಗಾಗಿ ನಾಳೆನೂ ಕೂಡ ವಿಶೇಷ ಸಂಚಿಕೆಯೊಂದಿಗೆ ಬರ್ತೀನಿ. ಈ ಸಂಚಿಕೆಯನ್ನ ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡೋದು ಬೇಡ, ಎಲ್ಲರಿಗೂ ಪ್ರಸಾರ ಪ್ರಚಾರ ಮಾಡಿ, ಎಲ್ರಿಗೂ ಒಳಿತಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಓಂ ನಮೋ ಭಗವತೆ ವಾಸುದೇವಾಯ.